ಸೂರ್ಯ,ಪಂತ್ ಆರ್ಭಟಕ್ಕೆ ಬಾಂಗ್ಲಾ ಧ್ವಂಸ, ದೊಡ್ಡ ವಿಶ್ವ ದಾಖಲೆ ನಿರ್ಮಿಸಿದರು ರಿಂಕು ಸಿಂಗ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇಂಡಿಯಾ ವರ್ಸಸ್ ಬಾಂಗ್ಲಾದೇಶ್ ನಡುವಿನ ಟಿ ಟ್ವೆಂಟಿ ಸರಣಿಗಳು ಆರಂಭಕ್ಕೆ ಇನ್ನು ಸ್ವಲ್ಪ ದಿವಸಗಳೇ ಉಳಿದಿದೆ ಅಂತ ಹೇಳ್ಬೋದು. ಅದೇ ರೀತಿ ನಮ್ಮ ಟೀಮ್ ಇಂಡಿಯಾ ಹೊಸ ಟೀಮ್ ಇಂಡಿಯಾಗಿ ಬದಲಾವಣೆಗಳು ಆಗ್ತಾನೇ ಇದೆ ಅಂತ ಹೇಳ್ಬೋದು. ಹೊಸ ಪ್ಲೇಯರ್ಸ್ಗಳು ಎಂಟ್ರಿ ಕೊಡ್ತಾ ಇದ್ದಾರೆ. ಈಗಾಗಲೇ ನಮ್ಮ ಟೀಮ್ ಇಂಡಿಯಾ ತುಂಬ ಸಖತ್ತಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಕಳೆದ ಶ್ರೀಲಂಕಾ ವಿರುದ್ಧ ಟಿ ಟ್ವೆಂಟಿ, ಈಗಾಗಲೇ ಶ್ರೀಲಂಕಾ ಸೀರೀಸು ಕೂಡ ಮುಕ್ತಾಯವಾಗಿದ್ದು, ಶ್ರೀಲಂಕಾ ವಿರುದ್ಧ ಮೂರು ಟಿ ಟ್ವೆಂಟಿ ಪಂದ್ಯ, ಅದೇ ರೀತಿ ಮೂರು ಓಡಿಐ ಪಂದ್ಯಗಳನ್ನು ಆಡೋದು. ಆ ಮೂರು ಟಿ ಟ್ವೆಂಟಿ ಪಂದ್ಯಗಳನ್ನು ನಾವು ಗೆದ್ದು ಕ್ಲೀನ್ ಸ್ವೀಪ್ನ ಮಾಡೋದು. ಅದೇ ರೀತಿ ಓಡಿಐ ಪಂದ್ಯದಲ್ಲಿ ನಮ್ಮ ತಪ್ಪಿನಿಂದಾಗಿ ಎರಡು ಮತ್ತು ಎರಡು ಝೀರೋ ಅಪ್ಪಲ್ಲಿ ಶ್ರೀಲಂಕಾ ನಮ್ಮ ವಿರುದ್ಧ ಗೆಲುವನ್ನು ಸಾಧಿಸಿದ್ರು. ಅದು ಇಪ್ಪತ್ತೇಳು ವರ್ಷಗಳ ಬಳಿಕ ಅಂತಲೇ ಹೇಳ್ಬೋದು. ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು ಶ್ರೀಲಂಕಾ ತಂಡ. ಈಗ ನಲವತ್ತು ದಿನಗಳ ಗ್ಯಾಪ್ ಇದೆ ಅಂತ ಹೇಳ್ಬೋದು. ಇದರ ಬೆನ್ನಲ್ಲೇ ಟಿ ಟ್ವೆಂಟಿ ಆರಂಭ ಆಗ್ತಿದೆ ಅಂತ ಹೇಳ್ಬೋದು. ಟಿ ಟ್ವೆಂಟಿ ಸೀರೀಸು ಈ ಬಾಂಗ್ಲಾ ವಿರುದ್ಧದ ಮೂರು ಟಿ ಟ್ವೆಂಟಿ ಪಂದ್ಯಕ್ಕೆ ನಮ್ಮ ಟೀಮ್ ಇಂಡಿಯಾ ಭರ್ಜರಿಯಾಗಿ ರೆಡಿ ಆಗ್ತಿದೆ ಅಂತ ಹೇಳ್ಬೋದು. ಹೊಸ ಹೊಸ ಪ್ಲೇಯರ್ಸ್ಗಳು ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ ಸೂರ್ಯಕುಮಾರ್ ಯಾದವ್, ರಿಷಬ್ ಪಂತು, ಅದೇ ರೀತಿ ಇನ್ನೊಂದಿಷ್ಟು ಜನ ಪ್ಲೇಯರ್ಸ್ಗಳು ಸಖತ್ತಾಗಿ ಆಡೋಕ್ಕೆ ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಪ್ಲೇ ಹೊಸ ಪ್ಲೇಯರ್ಸ್ಗಳು ಕೂಡ ಆಡ್ ಆಡೋ ಸಾಧ್ಯತೆ ಜಾಸ್ತಿ ಇದೆ. ಅದರಲ್ಲೂ ಈಗ ಇಂಜುರಿಯಿಂದ ಟೀಮ್ ಇಂಡಿಯಾದಿಂದ ಹೊರಗುಳಿದಿದ್ದ ಮೊಹಮ್ಮದ್ ಶಮಿನೂ ಕೂಡ ಟಿ ಟ್ವೆಂಟಿಗೆ ಕಮ್ಬ್ಯಾಕ್ ಮಾಡುವ ಸಾಧ್ಯತೆ ಜಾಸ್ತಿ ಇದೆ. ಅದಲ್ಲದೆ ಟೆಸ್ಟ್ ಸೀರೀಸು ಕೂಡ ಈಗಾಗಲೇ ಬರ್ತಾ ಇದೆ ಅಂತ ಹೇಳ್ಬೋದು. ಟೆಸ್ಟ್ ಸೀರೀಸ್, ಎರಡು ಟೆಸ್ಟ್ ಸೀರೀಸ್ ಇದೆ ಬಾಂಗ್ಲಾದೇಶ್ ವಿರುದ್ಧ. ಇದು ಡಬ್ಲ್ಯೂ ಟಿ ಸಿ ಫೈನಲ್ಗೆ ಮುಖ್ಯವಾದ ಪಂದ್ಯಗಳು ಆಗುತ್ತೆ. ಯಾಕಪ್ಪ ಅಂದರೆ ಬಾಂಗ್ಲಾದೇಶ್ ವಿರುದ್ಧ ಗೆದ್ದರೆ ನಾವು ಡಬ್ಲ್ಯೂ ಟಿ ಸಿ ಫೈನಲ್ಲಿ ಮತ್ತೊಮ್ಮೆ ಫೈನಲ್ ಆಡುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅದಾದ ನಂತರ ನ್ಯೂಜಿಲೆಂಡ್ ವಿರುದ್ಧ ಆಡ್ತೀವಿ, ಆಸ್ಟ್ರೇಲಿಯಾ ವಿರುದ್ಧ ಆಡ್ತೀವಿ. ಬಾಂಗ್ಲಾದೇಶ್ ವಿರುದ್ಧದ ಟಿ ಟ್ವೆಂಟಿ ಸರಣಿ ಮತ್ತು ಟೆಸ್ಟ್ ಸರಣಿಗೂ ಈಗಾಗಲೇ ಶೆಡ್ಯೂಲ್ ಕೂಡ ಅನೌನ್ಸ್ಮೆಂಟ್ ಆಗಿದ್ದು, ಸ್ಕ್ವಾಡ್ ಸ್ಕ್ವಾಡಿಗೆ ಇನ್ನೊಂದು ಸ್ವಲ್ಪ ದಿವಸಗಳು ಕಾಯಬೇಕಾಗುತ್ತೆ. ಸೆಪ್ಟೆಂಬರ್ ಮೊದಲನೇ ವಾರದಿಂದ ಸ್ಟಾರ್ಟ್ ಆಗ್ತಿರೋ ಕಾರಣ ಈ ಪಂದ್ಯಗಳು ಇನ್ನೊಂದು ಸ್ವಲ್ಪ ದಿವಸಗಳಲ್ಲೇ ಬರುತ್ತೆ ಅಂತ ಹೇಳ್ಬೋದು. ನಿಮಗೇನಿಸುತ್ತೆ ಈ ಪಂದ್ಯಗಳ ಬಗ್ಗೆ? ಅದೇ ರೀತಿ ನಮ್ಮ ಹೊಸ ಟೀಮ್ ಇಂಡಿಯಾ ಮತ್ತು ಮೊಹಮ್ಮದ್ ಶಮಿ ಅವರು, ಸೂರ್ಯಕುಮಾರ್ ಯಾದವ್ ಮತ್ತು ಋತುರಾಜ್ ಗಾಯಕ್ವಾಡ್, ಶುಭ್ಮನ್ ಗಿಲ್ ಈ ರೀತಿಯ ಪ್ಲೇಯರ್ಸ್ಗಳ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.